Hi parents, welcome back to Motherhood Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಕಾನ್ಸ್ಟಿಪೇಷನ್ ಅಂದರೆ ಆವಾಗ ತಾನೇ ಹುಟ್ಟಿರೋ ನ್ಯೂ ಬಾರ್ನ್ ಬೇಬೀಸಲ್ಲಿ ಕಾಮನ್ ಆಗಿ ಕಾಣಿಸ್ಕೊಳ್ಳೋ ಕಾನ್ಸ್ಟಿಪೇಷನ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಕಾನ್ಸ್ಟಿಪೇಷನ್ ಯಾವಾಗ ಆಗುತ್ತೆ, ಯಾಕಾಗುತ್ತೆ, ಮತ್ತು ಎಷ್ಟು ದಿನ ಮಗು ಮೋಷನ್ಗೆ ಹೋಗ್ದಲೇ ಇದ್ದರೆ ನಾರ್ಮಲ್, ಮತ್ತು ಅದಕ್ಕೆ ಪ್ರಿವೆನ್ಷನ್ ಏನು, ಮತ್ತು ಯಾವ ಸಂದರ್ಭದಲ್ಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಸೊ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಡೀಟೇಲಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮತ್ತು ಮೊದಲಿಗೆ ನಾನು ರೆಗ್ಯುಲರಾಗಿ ವೀಡಿಯೋಸ್ ಹಾಕೋಕ್ಕಾಗ್ತಿಲ್ಲ, ಸೊ ಅದಕ್ಕೆ ಫಸ್ಟು ಸಾರಿ, ಏಕೆಂದರೆ ನೀವು ತುಂಬಾ ಕ್ವಶನ್ಸ್ ಕೇಳ್ತಿದ್ರಿ. ಸೊ ಅದಕ್ಕೆಲ್ಲ ನಾನು ಆನ್ಸರ್ ಮಾಡಿದ್ದೀನಿ. ಬಟ್ ಈಗ ವೀಡಿಯೋ ಮಾಡೋಕ್ಕೆ ಅಂತಲೇ ನನಗೂ 8 ತಿಂಗಳ ಮಗಳಿದ್ದಾಳೆ, ಸೊ ಅವಳ ಕೆಲಸನೇ ಸ್ವಲ್ಪ ಇರುತ್ತೆ. ಸೊ ಅದಕ್ಕಂತಲೇ ನಾನು ರೆಗ್ಯುಲರಾಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಸೊ ಆದಷ್ಟು ನಾನು ರೆಗ್ಯುಲರಾಗಿ ಅಪ್ಡೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ. ಸೊ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನ್ಯೂ ಬಾರ್ನ್ ಬೇಬೀಸಲ್ಲಿ ಕಾಮನ್ ಆಗಿ ಕಾಣಿಸ್ಕೊಳ್ಳೋದು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್. ಯಾಕಂತಂದರೆ ಈಗ ಫಸ್ಟ್ ಡೇಯಿಂದ 28 ಡೇಸ್ವರೆಗೂ ನಾವು ಅವ್ರನ್ನ ನ್ಯೂ ಬಾರ್ನ್ ಬೇಬೀಸ್ ಅಂತ ಕರಿತೀವಿ. ಸೊ ಅವರ ಈಗ 4 to 5 months ಆಗೋ ತನಕನೂ ಇದು ಕಾಮನ್ ಆಗಿ ಕಾನ್ಸ್ಟಿಪೇಷನ್ ಇದ್ದೇ ಇರುತ್ತೆ ಎಲ್ಲ ಮಕ್ಕಳಲ್ಲೂ. ಸೊ ಯಾವಾಗ ತನಕ ನಾರ್ಮಲ್ ಅಂತಾನೆ ಬ್ರೆಸ್ಟ್ ಫೀಡಿಂಗ್ ಮಕ್ಕಳಲ್ಲಿ ಆಲ್ಮೋಸ್ಟ್ ಅವರು ಒಂದು ವಾರಕ್ಕೆ ಒಂದು ಸಲ ಮೋಷನ್ ಮಾಡಿದ್ರು it's common, ಯಾರು ಟೆನ್ಷನ್ ತೊಗೊಳೋ ಅಗತ್ಯ ಇಲ್ಲ ಅವರು. ಯಾಕಂತಂದರೆ ಬ್ರೆಸ್ಟ್ ಮಿಲ್ಕಲ್ಲಿ ಆಲ್ಮೋಸ್ಟ್ 90% ಅಷ್ಟು ವಾಟರ್ ಇರೋದ್ರಿಂದ ಸೊ ವಾರಕ್ಕೆ ಒಂದು ಸಲ ಮೋಷನ್ ಮಾಡಿದ್ರು ಅದು ಕಂಪ್ಲೀಟ್ಲಿ ನಾರ್ಮಲ್, ಯಾವ ಟೆನ್ಷನ್ ತೊಗೊಳೋ ಅಗತ್ಯ ಇಲ್ಲ. ಮತ್ತು ನಿಮ್ಮ ಕಡೆ ಬ್ರೆಸ್ಟ್ ಮಿಲ್ಕ್ ಇಲ್ಲ, ಫಾರ್ಮುಲಾ ಮಿಲ್ಕ್ನ ಕೊಡ್ತಾಯಿದ್ದೀರಿ ಮಗುಗೆ ಅಂತ ಅಂದರೆ ಫಾರ್ಮುಲಾ ಮಿಲ್ಕು ಬ್ರೆಸ್ಟ್ ಮಿಲ್ಕಿಗೆ ಕಂಪೇರ್ ಮಾಡಿ ಸ್ವಲ್ಪ ಜೀರ್ಣ ಆಗೋದು ತುಂಬ ಕಮ್ಮಿನೇ. ಅದಕ್ಕಂತಲೇ ಆ ಫಾರ್ಮುಲಾ ಮಿಲ್ಕಲ್ಲಿ ಮಕ್ಕಳಿಗೆ ಒಂದು ಸಲ ಅಂದರೆ ಡೈಲಿ ಒನ್ ಟೈಮ್ ಆದರೂ ಮೋಷನ್ ಮಾಡಿದ್ರೆ it's normal, tension ತೊಗೊಳೋ ಅಗತ್ಯ ಇಲ್ಲ. ಸೊ ಬ್ರೆಸ್ಟ್ ಮಿಲ್ಕಿಗೆ ಫಾರ್ಮುಲಾ ಮಿಲ್ಕಿಗೆ ಕಂಪೇರ್ ಮಾಡಿದ್ರೆ ಬ್ರೆಸ್ಟ್ ಮಿಲ್ಕ್ ಮಕ್ಕಳು ಒಂದು ವಾರಕ್ಕೊಂದ್ಸಲಿ ಮೋಷನ್ ಮಾಡಿದ್ರೆ it's normal. Formula milk ತೊಗೊತಿರೋ ಮಕ್ಕಳು ಒಂದು ದಿನಕ್ಕೊಂದ್ಸಲಿ ಇಲ್ಲ 2 ದಿನಕ್ಕೊಂದ್ಸಲಿ ಮೋಷನ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ, it's completely normal. ಈಗ ಮಕ್ಕಳಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಯಾಕಾಗುತ್ತೆ? ಸೊ ಮೊದಲನೇದಾಗಿ ಈಗ ನ್ಯೂ ಬಾರ್ನ್ ಬೇಬೀಸು ಅವರೆಲ್ಲ ಸೊ ಅವ್ರಿಗೆ ಮೂಮೆಂಟ್ಸ್ ಇರಲ್ಲ, ಅಂದರೆ ಯಾವಾಗಲೂ ಮಲ್ಕೊಂಡೇ ಇರ್ತಾರೆ. ಸೊ ಅದರಿಂದನೂ ಕೂಡ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೇ ಅವ್ರಿಗೆ ಜಾಸ್ತಿ ಮೂಮೆಂಟ್ಸ್ ಇರಲ್ವಲ್ಲ, ಸೊ ಆವಾಗಲೂ ಕೂಡ ಕಾನ್ಸ್ಟಿಪೇಷನ್ ತುಂಬ ಪ್ರಾಬ್ಲಮ್ ಆಗುತ್ತೆ ಅವ್ರಿಗೆ. ಸೆಕೆಂಡ್ ಪಾಯಿಂಟ್, ಮತ್ತು ಮಕ್ಕಳು ಏನು ಮಾಡ್ತಾರೆ, ಸೊ ಎದ್ದಾಗ ಹೊಟ್ಟೆ ಹಸುವಲ್ಲಿ ತುಂಬ ಹೊಟ್ಟೆ ಹಸ್ದಿರುತ್ತೆ ಅವ್ರಿಗೆ. ಸೊ ಅವ್ರಿಗೆ ಸಡನ್ನಾಗಿ ಹಾಲು ಕುಡಿಯೋದ್ರಿಂದನೂ ಕಾನ್ಸ್ಟಿಪೇಷನ್ ಆಗುತ್ತೆ. ಅಂದರೆ ಹೊಟ್ಟೆಲಿ ಗ್ಯಾಸ್ ತುಂಬ್ಕೊಂಡಿರುತ್ತಲ್ಲ, ಸೊ ಅದರಿಂದನೂ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ. ಸೊ ಅವರು ಮೋಷನ್ ಕೂಡ ಕರೆಕ್ಟಾಗಿ ಮಾಡೋದಿಲ್ಲ, ಸೊ ಅದರಿಂದನೂ ಕೂಡ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಕಾಣಿಸ್ಕೊಡುತ್ತೆ. ಮತ್ತು ನೀವು ಮಗುಗೆ ಹಾಲು ಕೊಟ್ಟಿದ ನಂತರ ತೇಗಿಸ್ದಲೇ ಇದ್ರೂ ಮಗುಗೆ ಈಗ ಹಾಲು ಕುಡಿತಲ್ಲ ತಕ್ಷಣ, ಸೊ ಹೊಟ್ಟೆ ಒಳಗಡೆ ಹೋಗ್ದಲೇ ಸೊ ಎದೆಲೇ ಇರೋದ್ರಿಂದನೂ ಸುತ್ತ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೇ ಮಗುನ ನೀವು ಹಾಲು ಕುಡಿಸಿದ ನಂತರ ಆದಷ್ಟು ತೇಗಿಸ್ತಾ ಬನ್ನಿ. ಸೊ ಇಲ್ಲ ಎಷ್ಟು ನಿಮಿಷದ ತನಕ ನೀವು ಮಗು ತೆಗ್ದಲೇ ಇದನ್ನು ನೋಡ್ಕೋಬೇಕು ಅಂತಂದರೆ 20 ನಿಮಿಷದ ತನಕ ನೀವು ಮಗುನ ಅಪ್ರೈಟ್ ಪೊಸಿಷನಲ್ಲೇ ಇಟ್ಟಿರಬೇಕು. ಸೊ 20 ನಿಮಿಷದ ಒಳಗಡೆ ಅವರು ಆಲ್ಮೋಸ್ಟ್ ತೇಗೇ ತೆಗಿರ್ತಾರೆ. ಆ ನಂತರ ನೀವು ಆ ಮಗುನ ಮಲಗಿಸ್ಬೋದು. ಸೊ ಅದರಿಂದನೂ ಸುತ್ತ ಅಂದರೆ ಬರ್ಪಿಂಗ್ ಮಾಡ್ದಲೇ ಇದ್ದರು, ಅಂದರೆ ತೇಗಿಸ್ದಲೇ ಇದ್ರೂ ಮಗುಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಕಾಣಿಸ್ಕೊಳುತ್ತೆ. If in case ನೀವು ನಿಮ್ಮ ಮಗುಗೆ ಏನಾದ್ರು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆದರೆ ಮಾರ್ನಿಂಗಿಂತ ಈವ್ನಿಂಗಿಗೆ ಜಾಸ್ತಿ ಅಂತಂದರೆ, ಸೊ ಮಾರ್ನಿಂಗಿಂತ ಈವ್ನಿಂಗಿಗೆ ಮಕ್ಕಳಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಪೇಯ್ನ್ ಆಗಲಿ ಕಾಲಿಕ್ ಪೇಯ್ನ್ ಆಗಲಿ ತುಂಬ ಕಾಣಿಸ್ಕೊಳುತ್ತೆ. ಸೊ ಈವ್ನಿಂಗ್ ಟೈಮಲ್ಲೇ ಮಕ್ಕಳು ಜಾಸ್ತಿ ಅಳ್ತಾ ಇರ್ತಾರೆ. ಸೊ ಅದಕ್ಕೇನೆ ಆದಷ್ಟು ಮಕ್ಕಳಿಗೆ ಈವ್ನಿಂಗ್ ಟೈಮಲ್ಲೇ ಕಾಲಿಕ್ ಪೇಯ್ನ್ ಜಾಸ್ತಿ ಕಾಣಿಸ್ಕೊಳುತ್ತದೆ. ಸೊ ಮತ್ತು ಈಗ ಮಗುಗೆ 6 ಮಂತ್ಸ್ ಕಂಪ್ಲೀಟ್ ಆಗಿದೆ. ಸೊ ನ್ಯೂ ಬೋರ್ನ್ ಬೇಬೀಸ್ಗಿಂತ ಸೊ ನಾರ್ಮಲ್ ಬೇಬೀಸ್ಗಿಂತ ಸೊ ಸ್ವಲ್ಪ ಸಾಲಿಡ್ ಫುಡ್ ತಿನ್ನೋ ಮಕ್ಕಳಲ್ಲೂ ಸತ ಈ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿರುತ್ತೆ. ಯಾಕಂತಂದರೆ ಸೊ ಅವರು ಬ್ರೆಸ್ಟ್ ಫೀಡಿಂಗಿಂದ ಸಾಲಿಡ್ ಫುಡ್ಡಿಗೆ ಸೊ ಬಂದಿರ್ತಾರಲ್ಲ, ಸೊ ಅದರಿಂದನೂ ಸುತ್ತ ಅವ್ರಿಗೆ ಬ್ರೆಸ್ಟ್ ಫೀಡಿಂಗ್ಗೆ ಡೈಜೆಷನ್ ಆಗೋ ಥರ ಸಾಲಿಡ್ ಫುಡ್ ಡೈಜೆಷನ್ ಆಗ್ತಿರಲ್ಲ. ಸೊ ಅದರಿಂದನೂ ಕೂಡ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಆ ಥರ ಟೆನ್ಷನ್ ಮಾಡ್ಕೊಳೋ ಅಗತ್ಯ ಇಲ್ಲ. ತುಂಬ ಮಗು ಅಳ್ತಾ ಇದ್ದರೆ ಮಾತ್ರ ಟೆನ್ಷನ್ ಮಾಡ್ಕೊಳ್ಳಿ. ಸೊ ಇಲ್ಲ ಅಂತಂದರೆ ಏನೂ ಟೆನ್ಷನ್ ಮಾಡ್ಕೊಳೋ ಅಗತ್ಯ ಇಲ್ಲ, ಅದು ನಾರ್ಮಲ್ ಆಗೇ ಇರುತ್ತೆ. ಸೊ ಸಾಲಿಡಿಂದ ಅವಾಗ ತಾನೇ ಸ್ಟಾರ್ಟ್ ಮಾಡಿರ್ತೀರಲ್ಲ, ಸೊ ಮಗುಗೆ ಸಾಲಿಡ್ ಅಡ್ಜಸ್ಟ್ ಆಗಬೇಕು ಅಂದರೆ ಸ್ವಲ್ಪ ದಿನ ಬೇಕಾಗುತ್ತೆ. ಸೊ ಅದಾದಮೇಲೆ ಸೊ ಮಗುಗೆ ನಾರ್ಮಲ್ ಆಗುತ್ತೆ. ಸೊ ಇದೆಲ್ಲನೂ ಮಗುಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಯಾಕಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಮಗುಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮಿಂದ ಪ್ರಿವೆನ್ಷನ್ ಏನು, ಸೊ ಏನು ಮಾಡಿದ್ರೆ ಮಗು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಬರೋಲ್ಲ ಮತ್ತು ಪೇಯ್ನ್ ಆಗಲಿ ಏನೂ ಬರೋಲ್ಲ ಅಂತಂದರೆ, ನೀವು ಮಗುಗೆ ಹಾಲು ಕುಡಿಸಿದ ನಂತರ ಸೊ ತೇಗಿಸ್ತಾ ಬರಬೇಕು. ಸೊ 20 ನಿಮಿಷ ನಂತರ ನೀವು ಮಗುನ ಅಪ್ರೈಟ್ ಪೊಸಿಷನಲ್ಲಿ ಇಟ್ಟಿದ್ರಿ, ಸೊ ತೇಗಿಸ್ತಾ ಬಂದ್ರಿ ಅಂತಂದರೆ ಮಗುಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗಲಿ ಬೇರೆ ಯಾವ ಪ್ರಾಬ್ಲಮ್ಮು ಮಗುಗೆ ಬರೋದಿಲ್ಲ. ಸೊ ಆರಾಮಾಗೇ ಇರ್ತಾರೆ. ಮತ್ತು ಮಗು ಈಗ ಮಲ್ಕೊಂಡಿರ್ತಾರೆ ಅಂತಂದರೆ ತಕ್ಷಣ ಎದ್ದಿದ ತಕ್ಷಣ ಅವರು ಹೊಟ್ಟೆ ಹಸಿವಿಂದನೇ ಅಳ್ತಿರ್ತಾರೆ. ಸೊ ಅದಕ್ಕೇನೆ ಮಗು ಹೊಟ್ಟೆ ಹಸುವಿಗಿಂತ ಮುಂಚೆ ನೀವು ಮಗುಗೆ ಫೀಡ್ ಮಾಡಬೇಕು ಅಂತಂದರೆ ಅವರು ತುಂಬ ಅತ್ತು ಕರೆದು ಅದಾದಮೇಲೆ ನೀವು ಫೀಡ್ ಮಾಡೋಕ್ಕಿಂತ ಬಿಫೋರ್ ಅವ್ರಿಗೆ ಹೊಟ್ಟೆ ಹಸಿದಿದೆ ಅಂತ ನೀವು ತಿಳ್ಕೊಂಡು ಫೀಡ್ ಮಾಡೋದ್ರಿಂದನೂ ಸತ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಬರೋದಿಲ್ಲ. ಸೊ ಅವ್ರಿಗೆ ಹೊಟ್ಟೆಲಿ ಗ್ಯಾಸ್ ತುಂಬ್ಕೊಳೋದಿಲ್ಲ. ಗ್ಯಾಸ್ ತುಂಬಿಕೊಂಡ್ರೆ ಮಗುಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗುತ್ತೆ. ಸೊ ಬಿಫೋರಿನ ನೀವು ಫೀಡಿಂಗ್ ಮಾಡ್ಕೊತ ಬಂದರೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಮತ್ತು ಮಗುಗೆ ನೀವು ಫೀಡಿಂಗ್ ಮಾಡಿದ ನಂತರ ಆದಷ್ಟು ಅಪ್ರೈಟ್ ಪೊಸಿಷನಲ್ಲೇ ಮಲಗಿಸಿ. ಅಂದರೆ ಮಗುವಿನ ತಲೆ ಕೆಳಗಡೆ ತೆಳ್ಳನೆ ಬಟ್ಟೆ ಹಾಕಿ 1 2 3 ಫೋಲ್ಡ್ ಮಾಡಿ ಮಗುವಿನ ತಲೆ ಕೆಳಗಡೆ ಅಪ್ರೈಟ್ ಪೊಸಿಷನಲ್ಲಿ ನೀವು ಮಗುಗೆ ಮಲಗಿಸಿದ್ರಿ ಅಂತಂದರೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಬರೋದಿಲ್ಲ. ಅಂದರೆ ಮೋಷನ್ ಪ್ರಾಬ್ಲಮ್ ಯಾವುದೇ ಕಾರಣಕ್ಕೂ ಬರೋದಿಲ್ಲ.
ಮತ್ತು constipation problem up to 4 to 5 months ಬೇಬೀಸಲ್ಲಿ ಇದು ಕಾಮನ್ ಅಂತಂದರೆ ಮಕ್ಕಳು ಮಲ್ಕೊಂಡೇ ಇರ್ತಾರಲ್ಲ, ಸೊ ಅದರಿಂದ ಮಕ್ಕಳಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಸೊ ಅದಕ್ಕೆ ಅಂತಲೇ ನೀವು ಪ್ರಿವೆನ್ಷನ್ ಮಾಡಬೇಕು. ಅಂತಂದರೆ ಮಗುನ ಎತ್ತಿ ಆಟ ಆಡಿಸ್ಬೇಕು, ಅಂದರೆ ಓಡಾಡಿಸ್ಕೊತಾ ಇದ್ದರೆ ಎತ್ಕೊಂಡು ಒಂದು ಸ್ವಲ್ಪ ತೇಗಿದ್ರು ಆದಮೇಲೆ ನೀವು ಓಡಾಡಿಸ್ಕೊತಾ ಇದ್ದರೆ ಮಕ್ಕಳಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಬರೋದಿಲ್ಲ. ಮತ್ತು ಈಗ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಗೆ ನೀವು ಆಯಿಲ್ ಮಸಾಜ್ ಮಾಡೋದ್ರಿಂದ, ಹೊಟ್ಟೆ ಮೇಲೆ ಆಯಿಲ್ ಮಸಾಜ್ ಮಾಡೋದ್ರಿಂದನೂ ಸತ ಮಕ್ಕಳಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಸೊ ಮಕ್ಕಳಿಗೆ ಆಯಿಲ್ ಮಸಾಜ್ ಜೊತೆಲೂ ಸೊ ಒಂದಷ್ಟು ಎಕ್ಸಸೈಸ್ನ ಮಾಡಿಸಿದ್ರು ಸತ ಮಗುವಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಬರೋದಿಲ್ಲ. ಸೈಕ್ಲಿಂಗ್ ಎಕ್ಸಸೈಸ್ ಆಗಿರ್ಬೋದು, ಇಲ್ಲ ಮತ್ತು ಹೊಟ್ಟೆ ಮೇಲೆ ಕ್ಲಾಕ್ ವೈಸ್ ಮಸಾಜ್ ಆಗಿರ್ಬೋದು. ಸೊ ಎಲ್ಲನೂ ಸತ ನೀವು ಮಸಾಜ್ ಮಾಡ್ಕೊತ ಬಂದರೆ ಸೊ ಮಗುವಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಕಮ್ಮಿ ಆಗುತ್ತೆ. ಸೊ ನಾನು ಈ ಮಸಾಜ್ ವೀಡಿಯೋನ ನೆಕ್ಸ್ಟ್ ವೀಡಿಯೋಲ್ಲೇ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ಲೆಂತಿ ವೀಡಿಯೋ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಇನ್ನೊಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇದೆಲ್ಲನೂ ಮಕ್ಕಳಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಯಾಕೆ ಬರುತ್ತೆ ಮತ್ತು ಅದಕ್ಕೆ ಪ್ರಿವೆನ್ಷನು, ನೀವು ಯಾವ ಸಂದರ್ಭದಲ್ಲಿ ಡಾಕ್ಟರ್ ಕಡೆ ಹೋಗಬೇಕು, ಸೊ ಯಾವಾಗ ಮಗುನ ಡಾಕ್ಟರ್ ಕಡೆ ಕರ್ಕೊಂಡು ಹೋಗಬೇಕು ಅಂತಂದರೆ, ಮೊದಲನೇದಾಗಿ ಈಗ ಮಕ್ಕಳು 7 ಡೇಸಿಗೆ ಒನ್ಸ್ ಮೋಷನ್ ಮಾಡೋದು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದೆ. ಸೊ ಅದೇ ಮಕ್ಕಳು ಒಂದು ದಿನಕ್ಕೆ 4-5 ಬಾರಿನೂ ಮೋಷನ್ ಮಾಡಿದ್ರೆ ಅದೇನೂ ಪ್ರಾಬ್ಲಮ್ ಇಲ್ಲ. ಅಕಸ್ಮಾತ್ ಮಗು ತಿಂದಿದ ತಕ್ಷಣ ಇಲ್ಲ ಕುಡ್ದಿದ ತಕ್ಷಣ ಮೋಷನ್ಗೆ ಹೋಗ್ತಾರೆ ಅಂತಂದರೆ ಅದು ಕೂಡ ಏನೂ ಪ್ರಾಬ್ಲಮ್ ಇಲ್ಲ. If in case ಒಂದು ದಿನಕ್ಕೆ ಮಕ್ಕಳು 10-12 ಸರಿ ಮೋಷನ್ಗೆ ಹೋದರು ಅಂತಂದರೆ ಅದು ಪ್ರಾಬ್ಲಮ್ ಅಂತ. ಸೊ ಆವಾಗ ನೀವು ಡಾಕ್ಟರ್ ಕಡೆ ಕಂಪಲ್ಸರಿಯಾಗಿ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಸೊ ಡಾಕ್ಟರ್ಗೆ ಡೀಟೇಲ್ ಆಗಿ ಹಿಂಗಾಯಿತು ಅಂತ ಹೇಳಿದ್ರೆ ಸೊ ಅವರು ಇದಕ್ಕೆ ಸೊಲ್ಯೂಷನ್ ಕೊಡ್ತಾರೆ. ಸೆಕೆಂಡ್ ಟೈಮ್ ಅಂತಂದರೆ ಈಗ ಮಕ್ಕಳು ಒಂದು 3-4 ದಿನ ಆದಮೇಲೂ ಮೋಷನ್ಗೆ ಹೋಗಲಿಲ್ಲ. ಸೊ ಮೋಷನ್ಗೆ ಹೋದ್ಮೇಲೂ ಫುಲ್ ಕಷ್ಟಪಟ್ಟು ಮೋಷನ್ಗೆ ಹೋಗ್ತಿದ್ದಾರೆ. ಸೊ ಮೋಷನ್ಗೆ ಹೋಗ್ಬೇಡ ಅಳ್ತಿದ್ದಾರೆ ಅಂತಂದರೆ ಸೊ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗಿರುತ್ತೆ. ಸೊ ಅವಾಗೂ ಕೂಡ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಮತ್ತು ಮೋಷನ್ ಮಾಡಬೇಕಾದ್ರೆ ಮಗುವಿನ ಮೋಷನಲ್ಲಿ ರೆಡ್ ಕಲರ್ ಆಗಲಿ ಇಲ್ಲ ಬ್ಲ್ಯಾಕ್ ಕಲರ್ ಆಗಲಿ ಏನಾದ್ರು ಕಾಣಿಸ್ಕೊಂಡ್ರೆ ಸೊ ಆ ಟೈಮಲ್ಲೂ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಸೊ ಬ್ಲ್ಯಾಕ್ ಕಲರು ಮಗು ಹುಟ್ಟಿದಾಗ 2-3 ಡೇಸ್ ಅಷ್ಟೇ ಬ್ಲ್ಯಾಕ್ ಕಲರ್ ಮೋಷನ್ ಮಾಡ್ತಾರೆ. ಸೊ ಆಮೇಲಿಂದ ನಾರ್ಮಲ್ ಮೋಷನ್ ಮಾಡ್ತಾರೆ. If in case ನಿಮ್ಮ ಮಗು 1 ತಿಂಗಳು ಇಲ್ಲ 2 ತಿಂಗಳು ಇದ್ದರು, ಸೊ ಆವಾಗ ಬ್ಲ್ಯಾಕ್ ಕಲರ್ ಮೋಷನ್ ಮಾಡ್ತಿದ್ದಾರೆ ಇಲ್ಲ ರೆಡ್ ಕಲರ್ ಮೋಷನ್ ಮಾಡ್ತಿದ್ದಾರೆ ಅಂತಂದರೆ ಆ ಟೈಮಲ್ಲೂ ನೀವು ಡಾಕ್ಟರ್ನ ಕಂಪಲ್ಸರಿಯಾಗಿ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಸೊ ನೋಡಿದ್ರಲ್ಲ, ಇದೆಲ್ಲನೂ ಇವತ್ತಿನ ಮಗುವಿನ ಕಾನ್ಸ್ಟಿಪೇಷನ್ ಅಂದರೆ ಮೋಷನ್ ಪ್ರಾಬ್ಲಮ್ ಸೊಲ್ಯೂಷನ್, ಮತ್ತು ಮಗುವಿಗೆ ಯಾಕೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗುತ್ತೆ ಮತ್ತು ಅದಕ್ಕೆ ಸೊಲ್ಯೂಷನ್ ಏನು ಮತ್ತು ನೀವು ಯಾವ ಸಂದರ್ಭದಲ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸೊ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೊಂದು ವೀಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ thanks for watching.